ಎಚ್ಚರಿಕೆ ಎಚ್ಚರಿಕೆ. ಆನಂದ್ ಸೂರ್ಯ, ಪುಸ್ಸಜ್ಜಿ, ಅರ್ಸಿ ತಾತ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾರೆ. ಪುಸ್ಸಜ್ಜಿ, ಆನಂದ್ ಸೂರ್ಯ. ಆನಂದ್ ಸೂರ್ಯ ಶೋಕೇಸ್ನಾಗೆಲ್ಲ ಸಾಮಾನು ತೆಗೆದು ತೆಗೆದು ಇಕ್ತಾ ಇದ್ದಾನೆ ಆನಂದ್ ಸೂರ್ಯ ಎಲ್ಲನ.
Hi friends, welcome back to Chethana R vlogs. ಇವತ್ತು 19 ಡೇಟು, ಸಂಡೇ. ಇವತ್ತು ಗುಂಡ ಬೆಳಗ್ಗೆಲೆ ಎದ್ದುಬಿಟ್ಟು ಒಂದು ಬುಡ್ಡಿ ಹಾಲು ಕುಡಿದ್ಬಿಟ್ಟು ಆಟ ಆಡ್ತಾ ಕುತ್ಕೊಂಡಿದ್ದಾನೆ. ಇನ್ನು ತಿಂಡಿ ಆಗಿಲ್ಲ, ರಜ್ಜಿ ತಿಂಡಿ ಮಾಡ್ತೈತೆ. ನಾನು ಗುಂಡನ್ನ ಆಟ ಆಡಿಸ್ತಾ ಇದ್ದೀನಿ. ನಮ್ಮ ಗುಂಡಂಗೆ ಇವಾಗ ವರ್ಷದ ಮೇಲೆ 4 ತಿಂಗಳು, 4.5 ತಿಂಗಳು ಅವನಿಗೆ. ಬಡ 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 ಓಡೋಗ್ತಾ ಇದ್ದಾನೆ. ಅಡುಗೆ ಮನೆಯೊಳಕ್ಕೆ ಹೋಗ್ಬಿಟ್ಟ. ಇಲ್ಲೆಲ್ಲ ಸಾಮಾನೆಲ್ಲ ಎಳಿತಾನೆ ಅಡುಗೆ ಮನೆಗೆ ಬಂದು.
ಹೋಗಪ್ಪ, ತಗೊಂಡು ಹೋಗಪ್ಪ, ಹೋಗಪ್ಪ, ಬುಟ್ಟಿ ತಗೊಂಡು ಹೋಗಪ್ಪ, ಆಟ ಆಡ್ತೀವಿ ಹೋಗಪ್ಪ, ಹೋಗು ಹೋಗು ಹೋಗು, ಬುಟ್ಟಿ ತಗೊಂಡು ಹೋಗು ಹೋಗು ಹೋಗು. ಇನ್ನ ಏನು ಬೇಕು ನಿಂಗೆ? ಇನ್ನ ಏನು ಬೇಕು? ಇನ್ನ ಏನು ಬೇಕಪ್ಪ ನಿಂಗೆ? ನಿಂಗೆ ಇನ್ನ ಏನು ಬೇಕು? ಎಲ್ಲ ಸಾಮಾನು ಅಡುಗೆ ಮನೆಗೆ ಎಲ್ಲ ಸಾಮಾನು, ಅಜ್ಜಿ ಸಾಮಾನು ಎಲ್ಲ ಕೊಟ್ಟರು ಸಾಕಾಗಲ್ಲ ನಿಂಗೆ. ಪಾತ್ರೆ, ಕುಕ್ಕರು, ಚೌಟು, ರೊಟ್ಟಿ ಹಬ್ಬದು, ದೋಸೆ ಹಬ್ಬದು, ಪಲ್ಯ ಮಾಡೋದು, ಎಲ್ಲ ಪಾತ್ರೆಗಳು ಎಷ್ಟು ಕೊಟ್ಟರು ಸಾಕಾಗಲ್ಲ ನಿನಗೆ. ಎಲ್ಲ ಕೊಟ್ಟರೆ ಯಾವ ಒಂದು ನಿಮಿಷ ಇಟ್ಕೊಂತೀಯ, ಎಲ್ಲ ಬಿಸಾಕ್ತೀಯ. ಎತ್ಕೊಂಡೆ ಕುಕ್ಕಮಗ ನೀನು. ನಿಮ್ಮ ಅಮ್ಮ ಇನ್ನು ದೋಸೆ ಒಯ್ಯಕ್ಕೆ ಇಕ್ತೀನಿರು. ನಾನು ಎತ್ಕೊಂಡು ಕುಕ್ಕೊಂಡು ಚಟ್ನಿ ಮಾಡಿ ದೋಸೆ ಮಾಡಲಿ ನಿಮ್ಮ ಅಮ್ಮ.
ಸ್ಮೈಲ್ ಗುಂಡು, ಸ್ಮೈಲ್
ಸ್ಮೈಲ್ ಮಾಡು. ಹ್ಞೂ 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 ಹ್ಞೂ. I I I I I I I.
ಏನಜ್ಜಿ ಪುಸಜಿ ಸಮಾಚಾರ?
ಇವತ್ತು ದೋಸೆ ಮಾಡಿ ಚಟ್ನಿ ಮಾಡ್ತೀವಮ್ಮ, ಮಸಾಲೆ ದೋಸೆ. ನಮ್ಮ ಗುಂಡನಿಗೆ ದೋಸೆ ಅಂದ್ರೆ ಇಷ್ಟ. ದೋಸೆ ಮಾಡಿ ಚಟ್ನಿ.
ಹಲೋ, ಏನ್ ಮಾಡ್ತಾ ಇದ್ದೀರಾ?
ಬೆಣ್ಣೆ ಕಡ್ದಿದ್ದೀನಿ. ಇದ್ರೊಳಗೆ ಒಂದು ಟ್ರಿಪ್ ಕಡ್ದಿದ್ದೀನಿ, ಒಂದು ಟ್ರಿಪ್ ಕಡ್ಕೊಂಡಿದ್ದೀನಿ ಆಗ್ಲೇನೆ. ಇಷ್ಟು ಬೆಣ್ಣೆ ಬಂದಿದೆ, ತೆಗೆದು ಹಾಕ್ತಾ ಇದ್ದೀನಿ ಇದಕ್ಕೆ ಪಾತ್ರೆಗೆ. ಇದು ಒಂದು ವಾರದ್ದು ಎಲ್ಲ. ನಾನು ಒಂದು ವಾರ 15 ದಿವಸ ಆಗೈತೆ ಆಗ್ಲೇ. ಕೆನೆ ಎಲ್ಲ ತೆಗ್ದಿಕ್ಕಿರೋದು. ಈ ಥರ ಎಲ್ಲ ಹಾಕ್ಕೊಂಡು ತುಪ್ಪ ಕಾಯಿಸ್ಕೊಂತೀವಿ.
ಮೊಸರು ಎತ್ಕೊಂಡ್ಮೇಲೆ ಅದ್ರ ಮೇಲ್ಗಡೆ ಬಂದಿರೋಂಥ ಕೆನೆನ ತೆಗೆದು ತೆಗೆದು ಇಡ್ತೀವಿ.
ಒಂದು ವಾರ 15 ದಿವಸಕ್ಕೆ ಫ್ರಿಡ್ಜಲ್ಲಿ ಇಕ್ಕಿರ್ತೀವಿ. ಅದನ್ನು ಕಡಿಯೋದು.
ಇದ್ರ ತುಂಬ ಆದಮೇಲೆ ಅದನ್ನು ಬೀಟರಲ್ಲಿ ಕಡ್ತೀವಿ. ಬೆಣ್ಣೆ ಬರುತ್ತೆ ಅದರಿಂದ.
ಬೆಣ್ಣೆ ಕಡ್ದಿದ್ದೀನಿ, ಕೆನೆ ಎಲ್ಲ ಕೂಡಿಟ್ಟು 8 ದಿವಸ 12 ದಿವಸ ಒಂದೊಂದು ಸರಿ 15 ದಿವಸದ್ದು ಕೆನೆ ಎಲ್ಲ ತೆಗ್ದಿಕ್ಕಿರ್ತೀನಿ. ಮೊಸರು ಹೆಪ್ಪಾಕಿರ್ತೀವಿ, ರಾತ್ರಿ ಹಾಲು ಹೆಪ್ಪಾಕಿರ್ತೀವಿ. ಬೆಳಗ್ಗೆ ಎದ್ದು ಅದರಲ್ಲಿ ಕೆನೆ ಬಂದಿದ್ದೆಲ್ಲ ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಡ್ಜಲ್ಲಿ ಇಕ್ಕಿರ್ತೀವಿ. ಇದು ಒಂದು 10-12 ದಿವಸದ್ದು ಬೆಣ್ಣೆ ನಾನೀಗ ಕಾಯಿಸ್ತಾ ಇದ್ದೀನಿ. ಬೆಣ್ಣೆ ಕಾಯಿಸೋದಕ್ಕೆ ಒಂದು ಸ್ವಲ್ಪ ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಇದು ಮೆಂತ್ಯ ಹುರಿದ್ಬಿಟ್ಟು ಮಿಕ್ಸಿಯಲ್ಲಿ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಇದು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಮೆಂತ್ಯದ ಪೌಡ್ರು ಸ್ವಲ್ಪ ಹಾಕ್ತಾಯಿದ್ದೀನಿ. ಮೆಂತ್ಯ ಹುರಿದ್ಬಿಟ್ಟು ಪೌಡ್ರು ಮಾಡಿ ಇಟ್ಕೊಂಡಿರೋದು. ಮತ್ತು ಇಲ್ಲಿ ವೀಳ್ಯದೆಲೆ ಸೇರಿಸ್ತಾ ಇದ್ದೀನಿ. ಇದೆಲ್ಲ ಸೇರಿಸಿದರೆ ತುಪ್ಪ ಟೇಸ್ಟಿಯಾಗಿ, ಅರಿಶಿನ ಹಾಕಿದ್ರೆ ಕಲರ್ ಬರುತ್ತೆ, ಮೆಂತ್ಯ ಪೌಡ್ರ್ ಹಾಕಿದರೆ ಟೇಸ್ಟ್ ಬರುತ್ತೆ. ತುಪ್ಪ ಗಮ್ ಅಂತ ಘಮ ಘಮ ಅಂತ ಸುವಾಸನೆ ಪರಿಮಳ ಬರುತ್ತೆ. ವೀಳ್ಯದೆಲೆ ಹಾಕಿದರೂ ಅಷ್ಟೇನೆ ತುಪ್ಪ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಈ 3 ಐಟಮು ಹಾಕಿ ಕಾಯಿಸ್ತಾ ಇದ್ದೀನಿ ತುಪ್ಪನ. ಈಗ ಸ್ಟವ್ ಅಂಟಿಸ್ತೀನಿ. ಈಗ ಕಾಯ್ಸೋಕೆ ಇಟ್ಟಿದ್ದೀನಿ. ತುಪ್ಪ ಕಾಯಿಸೋದು ಯಾವ ರೀತಿ ಅಂತ, ನಾವು ಯಾವ ರೀತಿ ಮಾಡ್ತೀವಿ, ತುಪ್ಪ ಯಾವ ರೀತಿ ಕಾಯಿಸ್ತೀವಿ ಅಂತ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಸರಿ, ಕಮೆಂಟ್ ಬಾಕ್ಸಲ್ಲಿ ಹೇಳಿ ನಾವು ಯಾವ ರೀತಿ ತುಪ್ಪ ಕಾಯಿಸೋದು, ನೀವೇನೇನಾಗಿ ಕಾಯಿಸ್ತೀರಾ ಅಂತ ನೋಡಿಬಿಟ್ಟು ಹೇಳಿ. ತುಪ್ಪ ಕಾಯಿಸೋದಕ್ಕೆ ಸ್ಟೀಲ್ ಪಾತ್ರೆ ಇಡಬಾರ್ದು, ಬೇಗ ಸೀದ್ಬಿಡುತ್ತೆ ತುಪ್ಪ. ಇಂಡೋಲಿಯಂ ಪಾತ್ರೆ, ತಳ ದಪ್ಪ ಇರೋ ಅಂಥ ಪಾತ್ರೆ ಇಡಬೇಕು ಯಾವಾಗಲೂ ತುಪ್ಪ ಕಾಯಿಸೋದಕ್ಕೆ. ಮತ್ತು ಒಂದು ಸ್ವಲ್ಪ ದೊಡ್ಡ ಪಾತ್ರೆ ಇಡಬೇಕು, ಇಲ್ಲಾಂದರೆ ಉಕ್ಕಿ ಬಂದುಬಿಡುತ್ತೆ. ಅದು ಉಕ್ಕಿ ಬಂದು ಸ್ಟವ್ ಮೇಲೆಲ್ಲ ಚೆಲ್ಲಿ ಎಲ್ಲ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ದೊಡ್ಡ ಪಾತ್ರೆಯಲ್ಲೇ ತುಪ್ಪ ಕಾಯಿಸ್ಕೋಬೇಕು. ಪುಟಾಣಿ ಪಾತ್ರೆಯಲ್ಲಿ ಕಾಯ್ಸೋಕ್ಕೋದ್ರೆ ಎಲ್ಲ ಉಕ್ಕಿ ಉಕ್ಕಿ ಬರುತ್ತೆ. ಸರಿ, ನಾನು ಒಂದು ಸ್ವಲ್ಪ ದೊಡ್ಡ ಪಾತ್ರೆಯಲ್ಲೇ ಕಾಯಿಸ್ತಾ ಇದ್ದೀನಿ.
ಇದು ತುಪ್ಪ ಕಾಯಿಸೋ ತನಕ ಇಲ್ಲೇ ಇರಬೇಕು, ಎದುರುಗಡೆನೇ ನಿಂತ್ಕೊಂಡು ಕಾಯಿಸ್ಬೇಕು. ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಉಕ್ಕಿ ಬರುತ್ತೆ, ಸ್ಪೂನ್ ತಗೊಂಡು ತಿರುಗ್ತಾ ಇರಬೇಕು. ಈ ಥರ ಉಕ್ಕಿ ಬರ್ತಾ ಇರುತ್ತೆ. ಸಣ್ಣ ಪಾತ್ರೆ ಇಟ್ಟರೆ ಉಕ್ಕಿ ಬರುತ್ತೆ, ಅದಕ್ಕೋಸ್ಕರ ದೊಡ್ಡ ಪಾತ್ರೆ ಇಟ್ಟರೆ ಉಕ್ಕೋದಿಲ್ಲ. ಹಂಗೂ ಉಕ್ಕಿ ಬಂದರೆ ಸ್ಪೂನ್ ತಗೊಂಡು ತಿರುಗ್ತಾ ಇರಬೇಕು. ಬೆಣ್ಣೆ ಈ ಥರ ಕುದೀತಾ ಇದೆ, ನೋಡ್ತಾ ಇರಬೇಕು ಆಗಾಗ್ಗೆ. ಇನ್ನೇನೇನೊಂದು 2-3 ನಿಮಿಷಕ್ಕೆ ಬೆಣ್ಣೆ ಬರುತ್ತೆ. ನಾನು ಪೂರ್ತಿ ವಿಡಿಯೋ ಮಾಡ್ತಾ ಹೋದರೆ 10-15 ನಿಮಿಷ 10 ನಿಮಿಷದ ಮೇಲೆ ಆಗಿಬಿಡುತ್ತೆ. ಅದಕ್ಕೆ ಕಟ್ ಕಟ್ ಮಾಡ್ತಾಯಿದ್ದೀನಿ. ತುಪ್ಪ ಆಗಲೇ ಎಲ್ಲ ಬಿಟ್ಕೊತಾ ಐತೆ, ತುಪ್ಪ ರೆಡಿಯಾಗ್ತಾ ಇದೆ ಆಗಲೇ. ಇನ್ನೇನು ಇನ್ನೊಂದು 2 ನಿಮಿಷ 1 ನಿಮಿಷ ಅನ್ನುವಾಗ ಕಾದೋಗ್ಬಿಡುತ್ತೆ. ಒಂದು ಡ್ರಾಪ್ ನೀರು ಬಿಟ್ಟು ನೋಡಿದರೆ ಸೊಯ್ ಅಂತ ಸೌಂಡ್ ಬರುತ್ತೆ, ಅವಾಗ ಕಾದಿದೆ ಅಂತ ಗೊತ್ತಾಗುತ್ತೆ. ಆ ಗುಳ್ಳೆ ಗುಳ್ಳೆ ಥರ ಎಲ್ಲ ಬರೋದೆಲ್ಲ ನಿಲ್ಲಬೇಕು. ಮತ್ತು ಚಟಪಟ ಚಟಪಟ ಅಂತ ಸೌಂಡ್ ಬರ್ತಾ ಇರುತ್ತೆ, ನೀರಿನಂಶ ಎಲ್ಲ ಹೊರ್ಟೋಗುತ್ತೆ. ಆ ಚಟಪಟ ಅಂತ ಸೌಂಡೆಲ್ಲ ನಿಂತ ಮೇಲೆ ತುಪ್ಪ ಕಾದಿದೆ ಅಂತ ಅರ್ಥ. ಸೌಂಡ್ ಬರ್ತಾ ಇದೆ. ಇನ್ನೇನು ಇನ್ನೊಂದು ಅರ್ಧ ನಿಮಿಷ 1 ನಿಮಿಷಕ್ಕೆ ಸ್ಟವ್ ಆಫ್ ಮಾಡ್ತೀನಿ. ಚಟಪಟ ಚಟಪಟ ಅಂತ ಸೌಂಡ್ ಬರ್ತಾ ಇದೆ. ಸೌಂಡೆಲ್ಲ ಒಂದು ಸ್ವಲ್ಪ ನೀರಿನಂಶ ಎಲ್ಲ ಹೋದ್ಮೇಲೆ ಸ್ಟಾಪ್ ಆಗುತ್ತೆ. ಆವಾಗ ತುಪ್ಪ ಕಾದಿದೆ ಅಂತ ಗೊತ್ತಾಗುತ್ತೆ. ಇಲ್ಲಾಂದರೆ ಒಂದು ಲೋಟದಲ್ಲಿ ಈ ಥರ ನೀರಿಟ್ಕೊಂಡು ಒಂದು ಡ್ರಾಪ್ ನೀರು ಹಾಕಿದರೆ ಸೌಂಡ್ ಬರುತ್ತೆ, ಕಾದಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಂಡು ನೋಡ್ಬೋದು. ಚಟಪಟ ಅಂತ ಸೌಂಡ್ ಬರ್ತಾ ಇದೆ. ಅದರಲ್ಲಿರೋ ನೀರಿನಂಶ ಎಲ್ಲ ಹೊರಟೋಗ್ಬಿಡುತ್ತೆ, ಪ್ಯೂರ್ ತುಪ್ಪ ಬರುತ್ತೆ. ತುಪ್ಪ ಕಾದಿದೆ, ರೆಡಿಯಾಗಿದೆ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿದ್ದೀನಿ. ತುಪ್ಪ ಕಾದಿದೆ. ಇನ್ನೊಂದು 2-3 ನಿಮಿಷ ಬಿಟ್ಟು ಫಿಲ್ಟ್ರ್ ಮಾಡ್ಕೋಬೇಕು. ತುಪ್ಪ ರೆಡಿ ಆಯಿತು. ಇದು ಫುಲ್ ವಿಡಿಯೋ ಮಾಡಿದರೆ ಒಂದು 15 ನಿಮಿಷ ಆಗುತ್ತೆ, 12-15 ನಿಮಿಷ. ನಾನು ಶಾರ್ಟಾಗಿ ಮಾಡಿದ್ದೀನಿ.
ತುಪ್ಪ ಕಾದಿದೆ, ಈಗ ಫಿಲ್ಟರ್ ಮಾಡ್ತಾ ಇದ್ದೀನಿ. ತುಪ್ಪ ಇಷ್ಟು ಬಂದಿದೆ, ಟೇಸ್ಟಿಯಾಗಿ ತುಂಬ ಚೆನ್ನಾಗಿದೆ. ಮನೆ ತುಪ್ಪ ಘಮ ಘಮ ಅಂತ ಮನೆಯೆಲ್ಲ ಸುವಾಸನೆ ಬರ್ತಾ ಇದೆ. ಸರಿ, ಈ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ನಾಳೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀವಿ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.